ನಿನ್ನೆ ಶೃಂಗೇರಿಲಂತೆ ಅಂದರು. ನಂಗೆ ಖುಷಿ ಆಯ್ತು. ಸುಳ್ಳೇ ಸುಳ್ಳು, CC camera ಕಂಡಲೇ ಇಲ್ಲ.
ನದಿ, ಕೆರೆ, ಹಳ್ಳ, ಬಾವಿ, ಗದ್ದೆ, ತೋಟ, ಈ ತರ ಕಾಡು, ಇಂಥ ಎಲ್ಲಾ ಕಡೆನೂ ಹುಡುಕಿ ಸರ್ಚ್ ಮಾಡ್ತಾ ಇದ್ರೆ ನಮ್ಗೆ ಎಲ್ಲೂ ಇದುವರೆಗೂ ಕಂಡು ಬಂದಿಲ್ಲ. ಇವತ್ತಿಗೆ 5 ದಿನ ಆಯ್ತು ಸರ್.
ನಮ್ಮ ಕನ್ನಡಿಗರ ಎಲ್ಲ ನಾಡಿನ ಎಲ್ಲ ಬಾಂಧವರು ಸೇರಿ ನಮಗೆ ಕೃಷ್ಣೇಗೌಡರು ಎಲ್ಲಿದ್ದಾರೆ ಅಂತ ಹೇಳಿ ನಿಮ್ಮ ಚಾನೆಲ್ ಮುಖಾಂತರ ಅವರು ನಿಮಗಾದ್ರೂ ತಿಳಿಸ್ಬೋದು, ಇಲ್ಲ ಅವ್ರ ಕುಟುಂಬಕ್ಕಾದ್ರೂ ತಿಳಿಸಿ ಅವ್ರನ್ನೊಂದು ಹುಡುಕೊಡೋ ಒಂದು ಇದು ಮಾಡಿದ್ರೆ ಸಾಕು ಅಂತ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ಹೊಸ್ಮಠ ನಿವಾಸಿಗಳಾದ ಕೃಷ್ಣೇಗೌಡರು ಅಂದ್ರೆ ದಿನಾಂಕ 15/8/2024ರಂದು ಅವರು ಬೆಳಗಿನ ಜಾವ ಅಂದ್ರೆ ಒಂದು 8 ಗಂಟೆ ಹೊತ್ತಿಗೆ ಕಟಿಂಗ್ ಅಂತ ಹೋದವರು ಹಿಂತಿರುಗಿ ಬಂದಿಲ್ಲ. ಈ ಮನೆಯಲ್ಲಿದ್ದವರು ತುಂಬಾ ಗಾಬರಿಯಾಗಿ ಎಲ್ಲಾ ಕಡೆ ಹುಡುಕಿದ್ರು ಅವರು ಇನ್ನೂ ಪತ್ತೆಯಾಗಿಲ್ಲ. ಬನ್ನಿ, ಇವತ್ತು ಅವರ ಮನೆ ಕಡೆನೆ ಬಂದಿದ್ದೀವಿ. ಅವರ ಮನೆ ಹತ್ತಿರ ಅವರ ನೆಂಟರೆಲ್ಲ ಇದ್ದಾರೆ. ಬನ್ನಿ, ಅವ್ರ ಹತ್ರ ನೇರ ಸಂದರ್ಶನ ತಗೊಳ್ಳೋಣ. ಮಂಜುನಾಥ್ ಅವರೇ, ಈಗ ಕೃಷ್ಣೇಗೌಡರು ಯಾವಾಗಿಂದ ಇಲ್ಲ ಸರ್?
ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ದಿನ 10 ಗಂಟೆಗೆ ಮನೆಯಿಂದ ಹೊರಟವರು. ಇಷ್ಟ ತನಕ ಅವ್ರ ಮನೆಗೆ ಬರ್ಲಿಲ್ಲ. ನಾವು ಬೇಕಾದಷ್ಟು ಪ್ರಯತ್ನ ಪಟ್ವಿ. ಊರವರು 100-150 ಜನ ಡೈಲಿ 5 ದಿನದಿಂದ ಹುಡುಕ್ತಿದ್ದೀವಿ, ಎಲ್ಲೂ ನಮಗೆ ಅವ್ರ ಸುಳಿವು ಸಿಗ್ಲಿಲ್ಲ. ಹಾಗೆ ನಮಗೆ ಕಳಸ ಪೇಟೆಯಲ್ಲಿ, ಸಂಸೆಯಲ್ಲಿ, ಹೊರನಾಡಲ್ಲಿ, ಶೃಂಗೇರಿಯಲ್ಲಿ, ಧರ್ಮಸ್ಥಳದಲ್ಲಿ ಎಲ್ಲಾ ಕಡೆ CCTV footage ತೆಗೆದು ನಮಗೆ ಸಹ ಸಿಕ್ಕಿಲ್ಲ. ಎರಡನೇ ದಿನ ನಾವು ಕಳಸದಲ್ಲಿ ಅರಳಿಕಟ್ಟೆ ಹತ್ರ CCTV ನೋಡಿದಾಗ 2.5 ಸೆಕೆಂಡ್ ನಮಗೆ 12 ಗಂಟೆ 13 ನಿಮಿಷಕ್ಕೆ ಅವ್ರದ್ದೊಂದು ಸ್ವಲ್ಪ ಸುಳಿವು ಇತ್ತು. ಒಂದು ಪಂಚೆ ಉಟ್ಟು ಒಂದು ಛತ್ರಿ ಹಿಡ್ಕೊಂಡಿದ್ದು ಒಂದು ಸುಳಿವು ಬಿಟ್ರೆ ಅವರು ಅಲ್ಲಿಗೆ ಒಂದು ಬಸ್ ಅಡ್ಡ ಬಂದಿದೆ. ಆ ಬಸ್ಸಲ್ಲಿ ಇರೋ 4 ಜನ ಪ್ಯಾಸೆಂಜರ್ ಇರೋದ್ರಿಂದ ನಮಗೆ ಉಳಿದವರು ಯಾರು ಸಿಗ್ಲಿಲ್ಲ. ಬಸ್ಸಿನ ಓನರ್ ಇಂದ ಹಿಡಿದು ಕಂಡಕ್ಟರ್ ಎಲ್ಲರದ್ದು ಚೆಕ್ ಮಾಡಿದ್ರು, ಅವ್ರು CCTV ಅವ್ರ ಬಸ್ಸಲ್ಲಿ ಹೋಗಿಲ್ಲ. ಹಾಗಾಗಿ ನಮಗೆ ಅವ್ರಿಗೆ ಎಲ್ಲೂ ಸುಳಿವು ಸಿಗ್ಲಿಲ್ಲ. ಹಾಗಾಗಿ ನಿಮ್ಮ ಮಾಧ್ಯಮ ತಿಳಿಸಿ, ನಿಮ್ಮ ಮಾಧ್ಯಮದ ವತಿಯಿಂದ ನಮಗೆ ಏನಾದ್ರು ಒಂದು ಸುಳಿವು ಹುಡುಕಿ ಕೊಡ್ಬೋದು ಅನ್ನೋ ಆಶಾಭಾವನೆಯಲ್ಲಿ ನಾವು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ವಿ.
ಈಗ ಅವ್ರಿಗೂ ಕೂಡ ಮಾನಸಿಕವಾಗಿ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಡೈಲಿ ಅವರಿಗೆ ಕೊಡೋದೆಲ್ಲ ಇತ್ತಂತೆ, ಹೌದಾ ಸರ್?
ಮಾನಸಿಕವಾಗಿ ಅಂತ ಹೇಳಿದ್ರೆ ಅವರು 10-15 ವರ್ಷದಿಂದ ಮಾನಸಿಕ ಟ್ಯಾಬ್ಲೆಟ್ಸ್ ತಗೊಂತಿದ್ರು, ಆಸ್ಪತ್ರೆಗೆಲ್ಲ ಹೋಗ್ತಿದ್ರು. ಈಗ ಹಂಗೆ ದಿನಚರಿ ಕೆಲಸ, ಹಸುಗೆ ಅದಕ್ಕೆ ಮೇವು ತರೋದು ಅಥವಾ ಗದ್ದೆ ಕೆಲಸ ಮಾಡೋದು, ತೋಟದ ಕೆಲಸ ಮಾಡೋದು, ಯಾರ್ಯಾರ ಮನೆಗೆ ಬೇರೆಯವರು ಮೈಯಾಳಲ್ಲಿ ಏನಾದ್ರು ಕೆಲ್ಸಕ್ಕೆ ಬಂದ್ರೆ ಅವ್ರದ್ದೆಲ್ಲರದ್ದು ಕಾರ್ಯಕ್ರಮನ ಅವರೇ ನೋಡ್ಕೊಂತಿದ್ರು. ಅವ್ರಿಗೆ ಊಟ, ತಿಂಡಿ, ಕೆಲಸ ಏನ್ ಮಾಡ್ಬೇಕು ಏನ್ ಬಿಡ್ಬೇಕಂತ. ಪೂರ್ತಿ ಮಾನಸಿಕ ಅಸ್ವಸ್ಥ ಅಂತಾನೂ ಅಲ್ಲ. ಮತ್ತೆ ಆ ದಿನದಲ್ಲಿ ಏನಾಗಿ ಹೋದ್ರು ಅಂತ ಗೊತ್ತಿಲ್ಲ.
ಬೆಳಿಗಿನ ಯಾರು ಹೊರಡೋತ್ತಿಗೆ ಏನಾದ್ರು ತಿನ್ಕೊಂಡು, ಹೊಟ್ಟೆಗೆ ಏನಾದ್ರು ತಿನ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ದಾರೆ?
ಟ್ಯಾಬ್ಲೆಟ್ಸ್ ತಗೊಂಡು ತಿಂಡಿ ಮಾಡಿ ಟ್ಯಾಬ್ಲೆಟ್ಸ್ ತಗೊಂಡು ಅವರು ಅಣ್ಣ ಮಗನ್ ಮಗಳೆಲ್ಲ ಕಾಲೇಜ್ ಸ್ಕೂಲಿಗೆಲ್ಲ ಹೋಗಲ್ಲ, ಅವಳಿಗೆಲ್ಲ ಹೊರಡಿಸಿ ಅವರೇ ಡೈಲಿ ಅವ್ರ ಮನೆಯಲ್ಲೇ ಇರೋದ್ರಿಂದ ಅವ್ರ ಮನೆಯಿಂದ ಹೋಗಿದ್ದಾರೆ. ಹೋಗಿ ತಿಂಡಿ ಎಲ್ಲ ತಿಂದು ನಾನು ಸಂಸೆಗೆ ಹೋಗಿ ನಾಳೆ ನಮ್ದು ವರಮಹಾಲಕ್ಷ್ಮಿ ಹಬ್ಬ ಇದೆ, ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋದ್ರೆ ಯಾರಾದ್ರೂ ನೋಡಿದ್ರೆ ನಗಾಡ್ತಾರೆ, ನನಗೆ ಗಡ್ಡ ಸೇವಿಂಗ್ ಮಾಡಿಲ್ಲ ಅಂತ ಹೇಳಿ ಮತ್ತೆ ಅಲ್ಲಿ ಮನೆಯಿಂದ ಹೇಳಿ ಹೋಗಿದ್ದಾರೆ ಬರ್ತೀನಿ ಅಂತೇಳಿ.
ಕಳ್ಸಕ್ಕೆ ಏನಕ್ಕೆ ಹೋದ್ರು ಅಂತ ಮಾತ್ರ ಗೊತ್ತಿಲ್ಲ ವಿಷಯ.
ಬಟ್ ಅವ್ರ ಮಕ್ಕಳಿಗೂ ಸಿಕ್ಕಿದ್ದಾರೆ ಅಂತ.
ಅವ್ರು ಎರಡನೇ ಮಗ ವಿದೇಶ್ ಅಂತ ಇದ್ದಾರೆ, ಅವರಿಗೂ ಹಳ್ಳಿಕಟ್ಟೆಯಲ್ಲಿ ಸಿಕ್ಕಿದ್ದಾರೆ. ಬಟ್ ಅವನೇನಂದ್ರೆ ಬೈಕಲ್ಲಿ ಬರೋದ್ರಿಂದ ಎರಡು ಜನ ಅವರು ಬೈಕಲ್ಲಿ ಇದ್ರಿಂದ ಮೂರನೇ ಟ್ರಿಪಲ್ ರೈಡ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಅಪ್ಪನ ಮಾತಾಡ್ಸ್ಕೊಂಡು ಸೀದಾ ಬಂದಿದ್ದಾನೆ.
ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಎಲ್ಲಾರು ಮಾಡಿದ್ರು?
ಫಸ್ಟಿನ ದಿನ ಹೋಗಿದ್ದ 16ನೇ ತಾರೀಕು ಬೆಳಿಗ್ಗೆ ನಾವು 8 ಗಂಟೆಗೆ ಕುದುರೆಮುಖ ಸ್ಟೇಷನ್ ಹೋಗಿ ಮಾತಾಡಿದ್ವಿ. ಒಂದಿನ ಹುಡುಕಿ ಅಂತ ಹೇಳಿದ್ರು. ಆ ದಿನ ಪೂರ್ತಿ ಹುಡುಕಿದ್ವಿ, ಆಗ್ಲಿಲ್ಲ. ಆದ್ರೆ ಮಾರನೇ ದಿನ 17ನೇ ತಾರೀಕು ನಾವು ಅವರಿಗೆ ಕುದುರೆಮುಖ ಸ್ಟೇಷನ್ ಹೋಗಿ FIR ಮಾಡಿ ಬಂದಿದ್ವಿ. ಅವರು ಕುದುರೆಮುಖ ಆದರ್ಶ್ ಅವರು ಸಬ್ ಇನ್ಸ್ಪೆಕ್ಟರ್ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಡೈಲಿ ಅವ್ರ ಕಡೆಯಿಂದ 2 ಜನ PC ಅವ್ರನ್ನ ಕಳಿಸಿ ನಮಗೆ ಸಹಕಾರ ನೀಡಿದ್ದಾರೆ. ಈಗ ಸುತ್ತಮುತ್ತ ಈಗ ನಾವು ಎಲ್ಲರ ಮನೇಲೂ ಏನಿದ್ರು ಕಷ್ಟ ಇದ್ರು ನಾವೆಲ್ಲ ಕಡೆಯಿಂದ ಭಾಗಿಯಾಗ್ತೀವಿ. ಎಲ್ಲರೂ ನಮ್ ಜೊತೆ ಕೈಗೂಡಿಸಿ ಎಲ್ಲ ನಮ್ಮ ಕನ್ನಡಿಗರು ಎಲ್ಲಾ ನಾಡಿನ ಎಲ್ಲ ಬಾಂಧವರು ಸೇರಿ ನಮಗೆ ಕೃಷ್ಣೇಗೌಡರು ಎಲ್ಲಿದ್ದಾರೆ ಅಂತ ಹೇಳಿ ನಿಮ್ಮ ಚಾನೆಲ್ ಮುಖಾಂತರ ಅವರು ನಿಮಗಾದ್ರೂ ತಿಳಿಸ್ಬೋದು, ಇಲ್ಲ ಅವ್ರ ಕುಟುಂಬಕ್ಕಾದ್ರೂ ತಿಳಿಸಿ ಅವ್ರನ್ನೊಂದು ಹುಡುಕೊಡೋ ಒಂದು ಇದು ಮಾಡಿದ್ರೆ ಸಾಕು ಅಂತ ಕೇಳ್ತೀನಿ.
ಈಗ ನಿಮ್ಮ ನಂಬರ್ ಏನಾದ್ರು ಕೊಡ್ಬೋದು ಸರ್? ಹೇಳ್ಬೋದಾ?
ಕೊಡ್ತೇನೆ. 9480112289 ನನ್ನ ನಂಬರ್. ಎನಿ ಟೈಮ್ ನೆಟ್ವರ್ಕ್ ಇರ್ತದೆ, ಜಿಯೋ ನಂಬರ್ ಅದು. ಕಾಲ್ ಮಾಡಿದ್ರೆ ನಾನು ಯಾರಿಗೆ ಬೇಕೋ ಅವ್ರ ಮನೆಗೆ ತಿಳಿಸ್ತೀನಿ. ಯಾವಾಗ್ಲೂ ಬರ್ತಾನೆ ಇರ್ತೀನಿ. ಈಗ 5 ದಿನದಿಂದ ಅವ್ರ ಜೊತೆಲಿ ಸಂಪರ್ಕದಲ್ಲಿ ಇದ್ದೀವಿ ನಾವು. ಎಷ್ಟು ಬೇಕೋ ಅಷ್ಟು ಹುಡ್ಕಾಡಿದ್ವಿ.
ತಮ್ಮ ಹೆಸರು ಸರ್?
ಮಂಜುನಾಥ್ ಅಂತೇಳಿ.
ಎಂತಕ್ಕೆ ಈ ಥರ ಮಾಡಿದ್ರೆ ಗೊತ್ತಿಲ್ಲ. ಅಷ್ಟು ಮಾಡಿ ಮಾತ್ರೆ ತಿಂದಾರೆ. ಮಾತ್ರೆ ನಾನು ಒಳಗಿಂದ ಬರೋದು ಮಾನಸ ಟೆನ್ಷನ್, ತುಂಬ ಮಾನಸಿಕ ಸ್ಟೆಪ್.
ಅವರಿಗೆ ಏನು ಹುಷಾರಿಲ್ಲ? ಟೆನ್ಷನ್. ಹಾಂ
ಆದ್ರೆ ಮಾತ್ರೆ ಒಳಗೆ ಚೆನ್ನಾಗಿತ್ತು.
ಹಾಂ ಹಾಂ
ಈಗ ಅರವಿಂದ್ರ ಸರ್ ಅಂತೇಳಿ ಶಿವಮೊಗ್ಗ ಅವ್ರದ್ದು ಬೆಳಿಗ್ಗೆ 1, ರಾತ್ರಿ 2, ಚೂರು ಕಡಿಮೆ ಮಾಡಿಬಿಟ್ರು ಪವರ್.
ಹ್ಞೂ ಹಾಂ ಹಾಂ. ಈಗ ಇದ್ರ ಬಗ್ಗೆ ನೀವು ಎಲ್ಲರೂ ಸ್ಟೇಷನ್ಗೆ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರ?
ಆಗಿದೆ ಆಗಿದೆ.
ಆಗಿದೆ ಹಾಗೆ.
ಫೋಟೋ ನನ್ನ ಗಂಡಗೆ ಸ್ಟೇಷನ್ ಅಂದ್ರೆ ಗೊತ್ತಿಲ್ಲ, ನನ್ನ ಗಂಡ ಏನೋ ನನ್ನ ಗಂಡನ ಫೋಟೋ ಏನೋ.
ಹಾಂ ಹಾಂ. ಈಗ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ ನಮ್ಮ ಗ್ರಾಮಸ್ಥರು, ಅಂದ್ರೆ ಸಂಸೆ ಗ್ರಾಮದ ಜನರೆಲ್ಲ ಹುಡುಕ್ತಾ ಇದ್ದಾರೆ.
ಅಯ್ಯೋ ಅಯ್ಯ, ಮೊನ್ನೆ 1000 ಜನ ಮ್ಯಾಲಿದ್ರು ಗುರುವಾರದಿಂದ ರಾತ್ರಿನೇ, ಗುರುವಾರ ರಾತ್ರಿ ಹುಡ್ತಾರೆ.
ಹಾಂ, ಎಲ್ಲ ಕಡೆ. ಹೌದು, ಎಲ್ಲ ಕಡೆ ಹುಡುಕ್ತಾ ಇದ್ರಂತ.
ಈಗ ಏನಾದ್ರು ನಮಗೊಂದು ಸುಳ್ಳು, ಈ ಮಂತ್ರವಾದಿ ಪಂಡಿತರು ಎಲ್ಲ ಕಾಯ್ತಾ ಇದ್ದಾರೆ. ಅವರು ಸಿಗ್ತಾರೆ, ಕೂತಾರೆ, ಬರ್ತಾರೆ. ಹೊಟ್ಟಿಗೆ ಅನ್ನಿಲ್ದಾನೆ ಮಾತ್ರೆ ತಿನ್ನೋದಿದ್ರೆ ಚಪ್ಪೆ ಆಗಿ ಎಲ್ಲಿ ಬರ್ತಾರಂತ ನಾನು ಈಗ ಏನ ಮಾಡೋದು?
ಹಾಂ, ಹೌದು. ಹಾಂ ಹಾಂ ಹಾಂ.
ಎಲ್ಲಿ ಕೂತಾರೆ ಹೇಳಕ್ಕಾಗದೆ ಐತೆ. ಜೀವ ಐತೆ ಜೀವ. ಇದೇ ನಮ್ದು ಜಾತ್ರೆ ಆಗ್ತದೆ, ಗೊತ್ತಾಯ್ತು ನಿಮಗೆ ಸಂಸ್ಥೆಲಿ.
ಹ್ಞೂ, ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿ ಹೋಗಿ ಆ ಗುರುಕ್ಯಾರೆಲ್ಲ ತುಂಬಾ ಪ್ರಾರ್ಥನೆ ಮಾಡಿ ಕಾಯಿ ಇಟ್ಟು ಬಂದ್ವಿ. ಇದು ಅವ್ರು ನಮಗ್ ಸಿಕ್ಕಿದ್ರೆ ಇದು ಹರಕೆ ಹಡ್ಡ ಕಾಯಿ ಒಡೆಯೋದು, ಇಲ್ಲದ್ರೆ ಆ ಕಾಯಿ ತಲೆ ಹೊಳೆಗೆ ಹಾಕೋದು ಅಂತ ಪಟೇಲ್ರು ಹೇಳ್ಯಾರ. ಆತರ ನನ್ನ ಕಟ್ಟಿ ಸೀರೆಲ್ಲ ಕರ್ಕೋಗಿ ನನ್ನ ಮಕ್ಕಳು, ಇವು ನನ್ನ ಅಣ್ಣನ ಮಕ್ಕಳು ಗೋಳಾಡ್ತವೆ ಇಟೋಟಲ್ಲ ನನ್ನ ಅತ್ತಿಗೆ ಅಂತ ಇಷ್ಟೆಲ್ಲ ಮಾಡೀನಿ ಸ್ವಾಮಿ. ಆ ದಯ್ಯ ದೇವ್ರುಗಳು ಏನು ಓಡಿಸ್ತಾರೆ, ಎಂತ ಮಾನಸಿಕ ಪೇಷಂಟ ದಯ್ಯ ದೇವ್ರ ಕಾಡು ಹಾರಿಸ್ತಾರ ಸ್ವಾಮಿ. ನಮಗೆ ಸತ್ತದಾರು ಸಿಕ್ಲಿ, ಈಗ ಬಾಡಿಯಾರು ಸಿಕ್ಲಿ ಸ್ವಾಮಿ, ನಾನು ಅಂದ ಚಂದ ಮಾಡಿ ಕಳಿಸ್ತೀನಿ ಅಷ್ಟೇ. ನಾ ಬೇಡದು. ನನ್ನ ಜೀವಬತ್ತೆ ಸಿಕ್ಕದೆ ಇದ್ರು ನಂಗೆ ಅಂದ ಚಂದ ಮಾಡಕ್ಕಾರ ಸಿಕ್ಲಿ ಸ್ವಾಮಿ, ಸಿಕ್ಲಿ.
ನಿಮ್ಮ ಹೆಸರೇನು?
ಕಮಲ
ಈಗ ತಂದೆ ಕೊನೆಯದಾಗಿ ನಿಮ್ಮ ಹತ್ರ ಏನಾದ್ರು ಮಾತಾಡಿದಾರೆ ಸರ್?
ನನ್ನ ಹತ್ರ ನಾನು ಹೊರಗಡೆ ಇರೋದ್ರಿಂದ ನಾನು ಫೋನಲ್ಲಿ ಜಾಸ್ತಿ ಕಾಂಟ್ಯಾಕ್ಟ್ ಮಾಡ್ತೀನಿ. ನನಗೆ 13ನೇ ತಾರೀಕು ಅವ್ರ ಹತ್ರ ಮಾತಾಡ್ತೀನಿ, ಚೆನ್ನಾಗೇ ಮಾತಾಡಿದ್ದಾರೆ.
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 ಅದು ಬಿಟ್ರೆ ಬೇರೆ ಏನು ಮಾಹಿತಿ ಇಲ್ಲ?
ಬೇರೆ ಮತ್ತೆ ನನಗೆ ಅಮ್ಮ ಮಧ್ಯಾಹ್ನ 15ನೇ ತಾರೀಕು ಅಮ್ಮನ ಹತ್ರ ನಾನು ಮಧ್ಯಾಹ್ನ ಮಾತಾಡಿದೆ, ಸ್ವಾತಂತ್ರ್ಯ ದಿನಾಚರಣೆ ದಿನ. ಅವತ್ತು ಮಾತಾಡಿದಾಗ ಅಷ್ಟೇ ಗೊತ್ತಾಗಿದ್ದು ಅವ್ರು ಹೊರಗಡೆ ಹೋಗಿದ್ದಾರೆ.
ಈಗ ಅವರು ಮನೆಯವರು ಕೂಡ, ಈಗ ಅಮ್ಮನು ಕೂಡ ಹೊಟ್ಟೆಗೆ ಅಂತ ತಿನ್ನಲ್ಲ.
ಅವ್ರಿಗೆ ತುಂಬಾ ಈಗ 50 ವರ್ಷ ಸಂಸಾರ ಮಾಡಿದಾರೆ ಅವರು, ತುಂಬಾ ಕಷ್ಟ ಆಗ್ತಿದೆ ಅವರಿಗೆ. ಅವರನ್ನ ನೆನ್ಸ್ಕೊಂಡು ಅಳ್ತಾ ಇರ್ತಾರೆ.
ಇವಾಗ ಡೈಲಿ ಟ್ಯಾಬ್ಲೆಟ್ ಎಲ್ಲ ಕೊಡಬೇಕು.
ಅವರೇ ತಗೊಂತಾ ಇದ್ರು ಮೊದ್ಲು. ಈಗ ನನ್ನ ಅಣ್ಣನ ಮಗಳು ಇಲ್ಲಿ ಇರೋದ್ರಿಂದ ಅವಳು ಸಂಜೆ ಟೈಮ್ ಅವಳು ಇರ್ತಾಳೆ ಇಲ್ಲಿ. ಅವಳು ಅವಾಗ ಅವಾಗ ಟ್ಯಾಬ್ಲೆಟ್ ಎಲ್ಲ ಅಪ್ಪ ಅವರ ಅಯ್ಯ ಅಂತಾನೆ ಕರೆಯೋದು ಅವರನ್ನ, ಅಯ್ಯ ಟ್ಯಾಬ್ಲೆಟ್ ತಗೊಂಡ್ರ ಅಂತ ಹೇಳಿ ಕೇಳಿ ಕೊಡ್ತಾ ಇದ್ಲು. ಬೆಳಿಗ್ಗೆ ಮಾತ್ರ ಅವರೇ ತಗೊಂತಾ ಇದ್ರು. ಅವ್ರು ಅದು ಕಂಪಲ್ಸರಿ ತಗೊಂತಾನೆ ಇರ್ತಾ ಇದ್ರು. ಅವ್ರು ನಾವೇನ್ ಹೇಳ್ಬೇಕಂತ ಏನೇ ಇರ್ಲಿಲ್ಲ. ಅವ್ರವ್ರ ಕಾರ್ಯ ಅವ್ರು ಚೆನ್ನಾಗಿ ಮಾಡ್ಕೊಂಡಿದ್ರು, ಪೂಜೆ ಮಾಡ್ತಾ ಇದ್ರು. ದೇವಸ್ಥಾನಗಳಿಗೆ ಹೋಗೋದಾಗ್ಲಿ, ಬೇರೆ ಕರದಲ್ಲಿ ಪೂಜೆ ಪುನಸ್ಕಾರಕ್ಕೆ ಹೋಗೋದಾಗ್ಲಿ, ಅದೆಲ್ಲ ಚೆನ್ನಾಗಿ ಮಾಡ್ಕೊಂಡು ಅವ್ರ ಕೆಲಸ ಕಾರ್ಯಗಳು ಮಾಡ್ಕೊಂಡು ಗಟ್ಟಿಯಾಗೇ ಇದ್ರು ಅವ್ರು.
ಈಗ ನಿಮ್ಗೆ ನೆಂಟ್ರ ಮನೆಗೆಲ್ಲರೂ ಹೋಗಿದ್ದು ಅಂತ ಆ ಥರ ಏನಾದ್ರು ಎಲ್ಲ ಕಡೆ ಹೋಗಿದ್ರ ಸರ್?
ಎಲ್ಲಾ ನೆಂಟ್ರ ಮನೆ, ನಮ್ಮ ಯಾವ್ಯಾವ ನೆಂಟ್ರ ಮನೆ ಇದೆ, ನಮ್ಮ ರಿಲೇಷನ್ ಅವರ ಅಕ್ಕ ತಂಗಿ ಮನೆ ಎಲ್ಲಾ ಕಡೆನೂ ನಾವು ವಾಟ್ಸಪ್ ಕಾಂಟ್ಯಾಕ್ಟ್, ಮನೆ ಸ್ವಂತ ಮನೆ ಮನೆ ಹೋಗಿ ಹುಡುಕಿ ನೋಡಿ ಅವ್ರು ಹೋಗೋ ದಾರಿಗಳನ್ನೆಲ್ಲ ಹುಡುಕಿದ್ದೀವಿ. ಅದಲ್ದೇನೆ ಬೇರೆ ನಮ್ಮ ಊರಿನ ಅವರೆಲ್ಲ ಸಹಕಾರ ಮಾಡ್ತಾರೆ. ಜಾತಿ ಧರ್ಮ ಯಾವ್ದು ನೋಡ್ದಾನೆ ಅವರೆಲ್ಲ ನಮಗೆ ಸಹಕಾರ ಮಾಡಿ ಹುಡುಕ್ತಾ ಇದ್ದಾರೆ. ಅವರಿಗೆ ಯಾರಿಗೂ ಇದುವರೆಗೂ ಕಂಡು ಬಂದಿಲ್ಲ.
ಮತ್ತೆ ಇದು ನಮ್ಮ ಈ ಸಂಸೆ ಭಾಗದ ಜನರು ಆಗ್ಲೇ ಕೆಲವು KALASA ಭಾಗದ ಜನ ಆಗಲಿ ಎಲ್ಲರೂ ಇದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂತು ಸರ್. ಈಗ ಅವ್ರ ಮುಖಾಂತರ ಯಾರಿಗೆ ಇನ್ನು ಸ್ವಲ್ಪ
ಹೌದು ಸರ್, ಅವರು ಜನಗಳಲ್ಲ, ಅವರು ನಮ್ಮ ಪಾಲಿನ ದೇವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾ ಜನಗಳು ಹೆಚ್ಚು ಕಮ್ಮಿ 150ರಿಂದ 200 ಜನ. ಅದಲ್ದೇನೆ ಟೀಮ್ ವೈಸ್ ಮಾಡ್ಕೊಂಡು ಧರ್ಮಸ್ಥಳದಿಂದ ಸಂಘದ ವತಿಯಿಂದ, ಬೇರೆ ಬೇರೆ ಸಂಘದ ವತಿಯಿಂದ, ಗ್ರೂಪ್ ವತಿಯಿಂದ, ಶೌರ್ಯ ಟೀಮ್ ವತಿಯಿಂದ ಎಲ್ಲರೂ ಬಂದು ಹುಡುಕಿ ನಮ್ಗೆ ಯಾವ್ದ ಸುಸೈಡ್ ಮಾಡ್ಕೊಂಡಿದಾರೋ ಏನ್ ಮಾಡಿದಾರೋ ಅದೆಲ್ಲ ಹುಡುಕ್ತಾ ಇದ್ದಾರೆ. ನದಿ, ಕೆರೆ, ಹಳ್ಳ, ಬಾವಿ, ಗದ್ದೆ, ತೋಟ, ಈ ತರ ಕಾಡು, ಇಂಥ ಎಲ್ಲಾ ಕಡೆನೂ ಹುಡುಕಿ ಸರ್ಚ್ ಮಾಡ್ತಾ ಇದ್ದಾರೆ. ನಮ್ಗೆ ಎಲ್ಲೂ ಇದುವರೆಗೂ ಕಂಡು ಬಂದಿಲ್ಲ. ಇವತ್ತಿಗೆ 5 ದಿನ ಆಯ್ತು ಸರ್.
ಈಗ ಅವರಿಗೆ ಡೈಲಿ ಟ್ಯಾಬ್ಲೆಟ್ ಬೇರೆ ಇದೆ ಸರ್. ಈಗ ಕಣಿಗೆ ಒಂದು 5 ದಿನ ಆಯ್ತು ಏನಲ್ಲ ಸರ್?
ಹೌದು ಸರ್, ಈಗ ಅವರು 15ನೇ ತಾರೀಕು ಬೆಳಿಗ್ಗೆ ಒಂದು ಟ್ಯಾಬ್ಲೆಟ್, ಬೆಳಿಗ್ಗೆ ಟ್ಯಾಬ್ಲೆಟ್ ತಗೊಂಡಿದ್ದಾರೆ.
ತಗೊಂಡವರು.
15 ನೈಟ್ ಮತ್ತೆ 16, 17, 18 ಆಯ್ತು ಸರ್. ಇವತ್ತು 19ನೇ ತಾರೀಕು. ಈಗ ಯಾವುದೇ ಟ್ಯಾಬ್ಲೆಟ್ ಏನು ಅವ್ರ ಕೈಯಲ್ಲಿ ಯಾವ್ದು ಇರ್ಲಿಲ್ಲ ಸರ್.
ಈಗ ಅವ್ರ ಕೈಯಲ್ಲಿ ಏನಾದ್ರು ಅಮೌಂಟ್ ಏನಾದ್ರು ಇತ್ತಾ ಸರ್?
ಸ್ವಲ್ಪ ಇರ್ಬೋದು ಸರ್. ನಾವು ಆ ತರ ಅವ್ರನ್ನ ಯಾವತ್ತು ನಮ್ಮ ಅಪ್ಪನ ತರ ನಾವು ಅವರೇ ಯಜಮಾನ ಆದ್ರಿಂದ ನಾವು ಅವ್ರ ಹತ್ರ ಚೆಕ್ ಮಾಡೋದಾಗ್ಲಿ ಏನೂ ಇಲ್ಲ. ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದನ್ನ ಅವ್ರು ಇಟ್ಕೊಂಡೋಗಿರ್ತಾರೆ. ಅವ್ರ ಖರ್ಚಿಗೆ ಎಷ್ಟು ಬೇಕೋ ಅವ್ರು ಇಟ್ಕೊಂಡಿರ್ತಾರೆ ಸರ್.
ಅವ್ರಿಗೆ ಎಷ್ಟು ಜನ ಮಕ್ಕಳು ಸರ್?
ನಾವು 4 ಜನ ಮಕ್ಕಳು ಸರ್.
4 ಜನ ಮಕ್ಕಳು.
ಹೌದು ಸರ್.
ಸರ್, ಅವ್ರಿಗೆ ಎಷ್ಟು ಏಜ್ ಅವ್ರಿಗೆ?
ಅವರಿಗೆ ಈಗ ಒಂದು 70 ವರ್ಷ ಇರ್ಬೋದು ಸರ್.
70 ವರ್ಷ.
ಹೌದು.
ಈಗ ನಮ್ಮ ಮಾಧ್ಯಮದ ಮುಖಾಂತರ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಿಮ್ಮ ಮಾಧ್ಯಮ ಮುಖಾಂತರ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಂತೇನೆ. ನಮ್ಮ ತಂದೆಯವರು ಎಲ್ಲಾರು ನಿಮ್ಗೆ ಕಂಡು ಬಂದಲ್ಲಿ ನಮ್ಮ ಎಲ್ಲ ನಾವೇನ್ ನಂಬರ್ ಕೊಟ್ಟಿದ್ದೇವೆ, ಮೊಬೈಲ್ ನಂಬರ್ ಕೊಟ್ಟಿದ್ದೇವೆ, ಅವರಿಗೆ ಮಾಹಿತಿ ತಿಳಿಸಿ ನಮ್ಮ ಅಮ್ಮನಿಗೊಂದು ಸಂತೋಷವಾಗಿ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತೇನೆ.
ಸರ್, ನಂಬರ್, ನಿಮ್ಮದೊಂದು ನಂಬರ್ ಹೇಳ್ಬೇಡಿ.
ನನ್ನ ನಂಬರು 6360711815 sir. ಇನ್ನೊಂದು ನಂಬರ್ ಕೊಟ್ಟೆ, ನನ್ನ ತಮ್ಮ ನಂಬರ್ 8706841855 sir.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅರುಣ್ ಅಂತ ಸರ್. ನಾನು ಮೂರನೇ ಮಗ.
ಇದು ಅವರ ಕೃಷ್ಣೇಗೌಡರ ಮಕ್ಕಳ ಮನದಾಳದ ಮಾತು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಇದಕ್ಕೆ ಯಾರಾದರೂ ಕಂಡು ಬಂದಲ್ಲಿ ನಮ್ಮ ವಾಹಿನಿ ಮುಖಾಂತರ, ನಮ್ದು ಕೂಡ ನಮ್ಮ ವಾಹಿನಿ ಮುಖಾಂತರ ನಂಬರ್ ಎಲ್ಲ ಅದರಲ್ಲಿದೆ, ಅದೇ ರೀತಿ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಅದೇ ರೀತಿ ಅವ್ರ ನಂಬರ್ ಕೂಡ ಕೊಟ್ಟಿದ್ದಾರೆ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಸಹಕರಿಸಿ. Cameraman Bharat Ganesh, news Karnataka, Kalasa.
ಹೊಟ್ಟೆಗಿಲ್ಲ, ಹೊಟ್ಟೆಗಿಲ್ಲ. ನೋಡಿ ಇದ್ರ ಹತ್ರ ಅರಳಿ ಕಟ್ಟಿ ಹತ್ರ ನೋಡಿ, 4 ಹೆಜ್ಜೆ ತಿರುಗಿದ್ರೆ ಕಂಡ್ರ್ಯಾ ವಿಡಿಯೋದಲ್ಲಿ? ಈ ಕಳಸ ಅರಳಿ ಕಟ್ಟಿ ಐತಲ್ಲ ಗೌರ್ಮೆಂಟ್, ಅಲ್ಲಿ ನೋಡಿ ಹೋಗ್ಯಾರ ಬಿಳಿ, ಅದೊಂಚೂರು ಐತೆ.
ಹೌದೌದು, ಗೊತ್ತಾಯ್ತು. ಹಾಂ
ನಿನ್ನೆ ಸಿಂಗೇರಿಲ್ಲಂತೆ ಅಂದ್ರು, ನಂಗೆ ಖುಷಿ ಆಯ್ತು.
ಹಾಂ
ಸುಳ್ಳೇ ಸುಳ್ಳು, CC camera ಕಂಡಲ್ಲೇ ಇಲ್ಲ, ಇದು ಮಾತ್ರ ಕಂಡದ. ಸಂಸಿಗೆ ಕೂದಲು ಕಟ್ಸಕ್ ಮಾಡಿತ್ತಲ್ಲ, ಒಂದು ಜೀಪ್ ಬಂತಂತೆ.
ಹಾಂ ಹಾಂ
ಇದೊಂಚೂರು ಮಾತ್ರೆ ಡೋಸೇಜ್ ಕಡಿಮೆ ಮಾಡಿದ್ರು ಮಗ.
ಹಾಂ.
ಮನೇಲಿ ಒಂಥರ ಮಾಡ್ತಾರೆ ರಾಮ, ಅದು ಒಂದಿದು ಬಾ, ಹೀಗೆ ಅಣ್ಣ ಕೊಡು, ಇವ್ರಿಗೆ ಕೊಡು, ಅಲ್ಲಿ ಕೊಡು ಮಗನೇ.
ಈಗ ನಿಮಗೆ ಅವರು ಇಲ್ಲಿಂದ ಹೋಗೋತ್ತಿಗೆ
ಕಟಿಂಗು
ಕಟಿಂಗ್ ಅಂತ ಹೇಳಿ ಹೋಗಿದಾರಾ?
ನಾ ಕಟಿಂಗಿಗೆ ಹೋಗ್ಬಿಡ್ತೀನಿ ಅಂತ ಅಯ್ಯ, ಕಟಿಂಗಿಗೆ ನಂಗೆ ಕಾಲು ಗಂಟು ನೋವ, ಕಟಿಂಗಿಗೆ ಹೋಗ್ತೀನಿ ಅಂತ.
ಹಾಂ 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 ಹೌದೌದು.
ನಾ ಸ್ವಲ್ಪ ನಿಮಗೆ ಗೊತ್ತಾಗ್ಬೋದು, ಈ ಮಜ್ಜಿಗೆ ಅಂಡಿಗೆ ಹಾಕಿ ಕಡಿಯನಂತ ಒಳಗೆ ಅಡುಗೆ ರೂಮಾಗಿದ್ದೆ.
ಹಾಂ ಹಾಂ ಹಾಂ
ಏನೇ ಅಂದ್ಲ ಏನೂ ಇಲ್ಲ, ಹಂಗೆಲ್ಲ ಕರಿಯದ.
ಹಾಂ ಹಾಂ
ಏ ನಾ ಕಟಿಂಗ್ ಬಂದು ಸುಮ್ಮನೆ ನಿಂತದ್ವ ನೋಡಿ, ಹಿಂಗೆ ಮುಖ ಈ ಥರ ಮಾಡಿದ್ರು, ಈ ಥರ ಹಿಂಗೆ ತಲೆ ಈ ಥರ ಮಾಡಿ, ನಾನು ಕಟಿಂಗಿಗೆ ಹೋಗಿ ಬರ್ತೀನಿ ಅಂದ್ರು.
ಹಾಂ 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 ಹಾಂ.
ಅಷ್ಟೊತ್ತಿಗೆ ನಾನು ಸ್ವತಂತ್ರ ಅಲ್ಲ,
ಹೌದೌದು ಹೌದು.
ನಾನು ಬೇಜಾರು ಮಾಡಬೇಡಿ, ನಾ ಕರಿಯೋದು ಅಯ್ಯ ಅಂತ ನನ್ನ ಗಂಡನ್ನ.
ಹಾಂ ಹಾಂ ಹಾಂ.
ಅಯ್ಯ ರಘು ಇಲ್ಲ, ಪುಟಾಕಿಲ್ಲ, ಮನೇಲಿ ಮಕ್ಳು ಯಾರೂ ಇಲ್ಲ, ನೀವು ಹೋಗ್ಬೇಡಿ ಅಯ್ಯ ಇವತ್ತು. ಅಲ್ಲ ಎಲ್ಲಿ ಕೈ ಮುಗಿಲ್ಲ ಅಯ್ಯ, ಇವತ್ತು ಹೋಗಲ್ಲ, ಈಗ ರಘು ಬರ್ತಾನೆ, ರಘು ಬಂದ್ಮೇಲೆ ಹೋಗಕತ್ತದೆ ಕಣವಯ್ಯ ಅಂತ ಹೇಳ್ದೆ. ಅವ್ರು ನಂಗೆ ಮಾತಾಡಿದ ಮೂರೇ ಮಾತು, ಅದ್ರ ಮಧ್ಯೆ ಇಲ್ಲಿ ನಮಗ್ ಪರಿಚಯದದ್ದು ಪ್ರದೀಪಣ್ಣ ಪ್ರಸಾದ ಎಲ್ಲ, ಅವ್ರ ಅಮ್ಮ ಸತ್ತೋದ್ರಲ್ಲ, ಅವ್ರ ಅಮ್ಮ ಸತ್ತೋಗ್ಯಾರಂತೆ, ರಜೆ ಅಂತೆ ಅಂತ ಹೇಳಿದೆ.
ಹ್ಮ್
ರಜೆ ಅಂತೆ ಅಂತ ಹೇಳಿದಕ್ಕೆ ಒಬ್ಬ ಹೋದ್ರೆ ಒಬ್ಬ ಇದ್ದಾರೆ, ಇನ್ನೊಬ್ರು ಇದ್ದಾರೆ ಅಂದ್ರು.
ಹ್ಮ್
ಒಬ್ಬ ಹೋದ್ರೆ ಒಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ ಹಿಂದೇನೋ ಅಂದ್ರು.
ಹ್ಮ್ ಹ್ಮ್
ಅಷ್ಟಿಲ್ದ ನಿಲ್ಲ, ಸೀದಾ ಒಳಗಡೆ ಬಂದ್ರು. ಬಟ್ಟೆ ಎಲ್ಲ ಸ್ಟ್ಯಾಂಡ್ ಮೇಲೆ ಹಾಕಿದ್ನಲ್ಲ, ಬಂದು ಇದು ಮಾಡೋದು, ಇದನ್ನೇ ಉಂಚಿಟ್ಟಿದ್ದಾರೆ ಸ್ವಾಮಿ, ಈ ಬಟ್ಟೆಯನ್ನೇ ಉಂಚಿಟ್ಟಿದ್ದಾರೆ ಸ್ವಾಮಿ, ಈ ಬಟ್ಟೆ ಉಂಚಿದ್ರು, ಈ ಬಟ್ಟೆ ಉಂಚಿದ್ರು, ಬಿಳಿ ಪಂಚೆ.
ಹಾಂ ಹ್ಮ್. ಬೆಳಿಗ್ಗೆಲ್ಲ ಅವರು ಊಟ ಗೀಟ ಕಾಫಿ ಎಲ್ಲ ತಿನ್ಕೊಂಡು ಹೋಗಿದಾರಾ?
ಕಾಫಿ ಹಾಲು ಕುಡ್ದಲ್ಲ, ಗಂಜಿ ಉಂಡಾರೆ, ಮಸ್ತಾಗಿ ಗಂಜಿ ಇತ್ತು.
ಕುಡ್ದು ಗಂಜಿ.
ಒಂದ್ ಸುರ್ಕಲ್ ಗಂಜಿ ಉಂಡಾರೆ, ಒಂದೊಂದು ಸ್ವಲ್ಪ ಮಕ್ಳು ಉಂಡು ಅಷ್ಟು, ಸ್ವಲ್ಪ ಅವ್ರು ಉಣ್ಣಷ್ಟು ಉಂಡು ಬಂದು ಲೋಟ ಹಿಡ್ಕೊಂಡು ನೀರು ತಗೊಂಬಂದಾರೆ.
ಹಾಂ ಹಾಂ
ಬೆಳಗ್ಗೆ ಒಂದು ಮಾತ್ರೆ ತಿನ್ನಕ, ಒಂದು ಮಾತ್ರೆ ಇಲ್ಲೇ ಉಂಟು ನೋಡಿ, ಒಂದು ಮಾತ್ರೆ ತಗೊಂಡು ತಿಂದಾರೆ. ನನ್ನ ಹತ್ರ ಹೆಚ್ಚು ಮಾತಿಲ್ಲ, ನನಗೆ ಆಸೆ ಮಾಡ್ತಾಳೆ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಅಯ್ಯ, ನನ್ನ ಹತ್ರ ಮಾತಿಲ್ಲ, ಬುಧವಾರದಿಂದ ಮಾತಿಲ್ಲ.
ಹ್ಮ್
ನಾನೇ ದನ ಹೊಡ್ಕೊಂಬಂದೆ. ನೀವು ನಿನ್ನೆ ಎಲ್ದ ಮಂಗಳವಾರ ತುಂಬ ಮಾಡಿದೆ, ಸೌದಿ ಎಲ್ಲ ಒಲೆ ಹತ್ರ ತಂದಿಡೋದು ನೋಡಿ. ನನ್ನ ಬಟ್ಟೆ ಸುಮ್ಮನೆ ನಾನು ರಾಶಿ ಇಟ್ಟಿದ್ದು, ನನ್ನ ಎರಡು ನೈಟಿ, ಇದೊಂದು ಇದೇ ಸೀರೆ, ಇದೊಂದು ಎಂತಕ್ಕೆ ಈ ಥರ ಮಾಡಿದ್ರೆ ಗೊತ್ತಿಲ್ಲ. ಅಷ್ಟು ಮಾಡಿ ಮಾತ್ರೆ ತಿಂದಾರೆ. ಮಾತ್ರೆ ನಾನು ಒಳಗಿಂದ ಬರೋದು ಮಾನಸ ಟೆನ್ಷನ್ ತುಂಬ,
ಅವರಿಗೆ ಏನು ಹುಷಾರಿಲ್ಲ? ಟೆನ್ಷನ್. ಹಾಂ
ಮಾನಸಿಕ
ಮಾನಸಿಕ ಸ್ಟೆಪ್ಪೆ. ಆದ್ರೆ ಮಾತ್ರೆ ಒಳಗೆ ಚೆನ್ನಾಗಿತ್ತು.
ಹಾಂ ಹಾಂ
ಈಗ ಅರವಿಂದ್ರ ಸರ್ ಅಂತೇಳಿ ಶಿವಮೊಗ್ಗ ಅವ್ರದ್ದು ಬೆಳಿಗ್ಗೆ 1, ರಾತ್ರಿ 2, ಚೂರು ಕಡಿಮೆ ಮಾಡಿಬಿಟ್ರು ಪವರ್.
ಹ್ಮ್ ಹಾಂ ಹಾಂ. ಈಗ ಇದ್ರ ಬಗ್ಗೆ ನೀವು ಎಲ್ಲರೂ ಸ್ಟೇಷನ್ಗೆ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರ?
ಆಗಿದೆ ಆಗಿದೆ ಫೋಟೋ.
ಆಗಿದೆ ಹಾಗೆ. ಹಾಂ
ನನ್ನ ಗಂಡಗೆ ಸ್ಟೇಷನ್ ಅಂದ್ರೆ ಗೊತ್ತಿಲ್ಲ, ನನ್ನ ಗಂಡ ಏನೋ ನನ್ನ ಗಂಡನ ಫೋಟೋ ಏನೋ.
ಹಾಂ. ಈಗ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ ನಮ್ಮ ಗ್ರಾಮಸ್ಥರು, ಅಂದ್ರೆ ಸಂಸೆ ಗ್ರಾಮದ ಜನರೆಲ್ಲ ಹುಡುಕ್ತಾ ಇದ್ದಾರೆ.
ಅಯ್ಯೋ ಅಯ್ಯ, ಮೊನ್ನೆ 1000 ಜನ ಮ್ಯಾಲಿದ್ರು ಗುರುವಾರದಿಂದ ರಾತ್ರಿನೇ, ಗುರುವಾರ ರಾತ್ರಿ.
ಹಾ, ಎಲ್ಲ ಕಡೆ. ಹೌದು, ಎಲ್ಲ ಕಡೆ ಹುಡುಕ್ತಾ ಇದ್ರಂತ.
ಈಗ ಏನಾದ್ರು ನಮಗೊಂದು ಸುಳ್ಳು, ಈ ಮಂತ್ರವಾದಿ ಪಂಡಿತರು ಎಲ್ಲ ಕಾಯ್ತಾ ಇದ್ದಾರೆ, ಅವರು ಸಿಗ್ತಾರೆ, ಕೂತಾರೆ, ಬರ್ತಾರೆ. ಹೊಟ್ಟಿಗೆ ಅನ್ನಿಲ್ದಾನೆ ಮಾತ್ರೆ ತಿನ್ನೋದಿದ್ರೆ ಚಪ್ಪೆ ಆಗಿ ಎಲ್ಲಿ ಬರ್ತಾರಂತ ನಾನು ಈಗ ಏನ ಮಾಡೋದು, ಎಲ್ಲಿ ಕೂತಾರೆ ಹೇಳಕ್ಕಾಗದೆ ಇರ್ತದೆ.
ಹಾ, ಹೌದು. ಹಾಂ ಹಾಂ ಹಾಂ.
ಜೀವ ಐತೆ ಜೀವ ಇದೇ ನಮ್ದು ಜಾತ್ರೆ ಆಗ್ತದೆ, ಗೊತ್ತಾಯ್ತು ನಿಮ್ಗೆ ಸಂಸೆಲಿ.
ಹ್ಮ್, ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿ ಹೋಗಿ ಆ ಗುರುಕ್ಯಾರೆಲ್ಲ ತುಂಬಾ ಪ್ರಾರ್ಥನೆ ಮಾಡಿ ಕಾಯಿ ಇಟ್ಟು ಬಂದ್ವಿ. ಇದು ಅವ್ರು ನಮಗ್ ಸಿಕ್ಕಿದ್ರೆ ಇದು ಹರಕೆ ಹಡ್ಡ ಕಾಯಿ ಒಡೆಯೋದು, ಇಲ್ಲದ್ರೆ ಆ ಕಾಯಿ ತಲೆ ಹೊಳೆಗೆ ಹಾಕೋದು ಅಂತ ಪಟೇಲ್ರು ಹೇಳ್ಯಾರ. ಆತ ನನ್ನ ಕಟ್ಟಿ ಸೀರೆಲ್ಲ ಕರ್ಕೋಗಿ ನನ್ನ ಮಕ್ಕಳು, ಇವು ನನ್ನ ಅಣ್ಣನ ಮಕ್ಕಳು ಗೋಳಾಡ್ತವೆ ಇಟ್ಟುಕೊಟ್ಟಲ್ಲ ನನ್ನ ಅತ್ತಿಗೆ ಅಂತ. ಇಷ್ಟೆಲ್ಲ ಮಾಡೀನಿ ಸ್ವಾಮಿ. ಆ ದಯ್ಯ ದೇವ್ರುಗಳು ಏನು ಓಡಿಸ್ತಾರೆ, ಎಂತ ಮಾನಸಿಕ ಪೇಷಂಟ ದಯ್ಯ ದೇವ್ರು ಕಾಡು ಹಾರಿಸ್ತಾರ ಸ್ವಾಮಿ. ನಮಗೆ ಸತ್ತದಾರು ಸಿಕ್ಲಿ, ಈಗ ಬಾಡಿಯಾರು ಸಿಕ್ಲಿ ಸ್ವಾಮಿ, ನಾನು ಅಂದ ಚಂದ ಮಾಡಿ ಕಳಿಸ್ತೀನಿ ಅಷ್ಟೇ. ನಾ ಬೇಡದು. ನನ್ನ ಜೀವ ಬತ್ತೆ ಸಿಕ್ಕದೆ ಇದ್ರು ನಂಗೆ ಅಂದ ಚಂದ ಮಾಡಕ್ಕಾರ ಸಿಕ್ಲಿ ಸ್ವಾಮಿ.
ನಿಮ್ಮ ಹೆಸರೇನು?
ಕಮಲ. ನಿನ್ನೆ ಸಿಂಗೇರಿಲ್ಲಂತೆ ಅಂದರು, ನಂಗೆ ಖುಷಿ ಆಯ್ತು. ಸುಳ್ಳೇ ಸುಳ್ಳು, CC camera ಕಂಡಲೇ ಇಲ್ಲ.
ನದಿ, ಕೆರೆ, ಹಳ್ಳ, ಬಾವಿ, ಗದ್ದೆ, ತೋಟ, ಈ ತರ ಕಾಡು, ಇಂಥ ಎಲ್ಲಾ ಕಡೆನೂ ಹುಡುಕಿ ಸರ್ಚ್ ಮಾಡ್ತಾ ಇದ್ರೆ ನಮ್ಗೆ ಎಲ್ಲೂ ಇದುವರೆಗೂ ಕಂಡು ಬಂದಿಲ್ಲ. ಇವತ್ತಿಗೆ 5 ದಿನ ಆಯ್ತು ಸರ್.
ನಮ್ಮ ಕನ್ನಡಿಗರ ಎಲ್ಲ ನಾಡಿನ ಎಲ್ಲ ಬಾಂಧವರು ಸೇರಿ ನಮಗೆ ಕೃಷ್ಣೇಗೌಡರು ಎಲ್ಲಿದ್ದಾರೆ ಅಂತ ಹೇಳಿ ನಿಮ್ಮ ಚಾನೆಲ್ ಮುಖಾಂತರ ಅವರು ನಿಮಗಾದ್ರೂ ತಿಳಿಸ್ಬೋದು, ಇಲ್ಲ ಅವ್ರ ಕುಟುಂಬಕ್ಕಾದ್ರೂ ತಿಳಿಸಿ ಅವ್ರನ್ನೊಂದು ಹುಡುಕೊಡೋ ಒಂದು ಇದು ಮಾಡಿದ್ರೆ ಸಾಕು ಅಂತ.